ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ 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 ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಬಹಿಷ್ಕಾರ, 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 ದಲಿತರಿಗೆ ಬಹಿಷ್ಕಾರ. ಬೀದರ್ ಜಿಲ್ಲೆಯ ಹುಲಸೂರು ತಾಲ್ಲೂಕಿನ ರಾಯಪಳ್ಳಿ ಗ್ರಾಮದಲ್ಲಿ ದಲಿತರಿಗೆ ಬಹಿಷ್ಕಾರ. ಬೀದರ್ ಜಿಲ್ಲೆಯ ಹುಲಸೂರು ತಾಲ್ಲೂಕಿನ ರಾಯಪಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರವರ ಜಯಂತ್ಯೋತ್ಸವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ವೃತ್ತ ನಿರ್ಮಾಣಕ್ಕಾಗಿ ಸವರ್ಣೀಯರ ಮಧ್ಯೆ ಹಾಗೂ ದಲಿತ ಹೋಲಿಯ ಸಮಾಜದವರ ಮಧ್ಯೆ ಕಿರಿಕಿರಿ ಗಲಾಟೆ ಆಗಿದ್ದಕ್ಕಾಗಿ ಸವರ್ಣೀಯರ ಇಂದು ದಿನಾಂಕ ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದು ರಂದು ದಲಿತರಿಗೆ ಊರಿನಿಂದ ಬಹಿಷ್ಕಾರ ಹಾಕಿ ಯಾವುದೇ ದಿನಸಿ ಅಂಗಡಿ ಹಾಗೂ ಹೋಟೆಲ್, ಗಿರಣಿ ಎಲ್ಲವನ್ನೂ ಬಂದು ಮಾಡಿ ಮತ್ತು ಯಾವುದೇ ವಸ್ತುವಾಗಲಿ ಅಥವಾ ಊರಲ್ಲಿ ಏನೇ ಸಿಗದೆ ಹಾಗೆ ನೋಡಿಕೊಳ್ಳುತ್ತಿದ್ದಾರೆ. ಇದರ ಮುಖಾಂತರ ದಲಿತರಿಗೆ ಬಹಿಷ್ಕಾರ ಹಾಕಿದ್ದಾರೆ.
ಆ, ಇದು ಕಿರಾಣ ದುಕಾನ್ ಬಂದದ ನೋಡ್ರಪ್ಪ.
ಆದ ಕಾರಣ ತಾಲೂಕಾ ಆಡಳಿತ, ಜಿಲ್ಲಾಡಳಿತ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ರೈಫಳ್ಳಿಯಲ್ಲಿ ಶಾಂತಿ ಸಭೆ ನಡೆಸಿ ಎಲ್ಲಾ ಸಮುದಾಯದವರು ಶಾಂತಿ ಸೋದರತೆಯಿಂದ ಗ್ರಾಮದಲ್ಲಿ ನೆಲೆಸುವ ಹಾಗೆ ವಾತಾವರಣವನ್ನು ತಿಳಿಗೊಳಿಸಬೇಕಾಗಿ ವಿನಂತಿ. ಘಾಳೆಪ್ಪ ಲಾಧಾಕರ್, ಜಿಲ್ಲಾ ಗೌರವ ಅಧ್ಯಕ್ಷರು, ಭೀಮಾ ಆರ್ಮಿ ಬೀದರ್. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಕ್ರಾಂತಿಕಾರಿ ಜೈ ಭೀಮ್ ಬಂಧುಗಳೇ, ಬೀದರ್ ಜಿಲ್ಲೆಯ ಹುಲಸೂರು ತಾಲೂಕಿನ ರಾಯಪಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವದ ಒಂದು ಅಂಬೇಡ್ಕರ್ ವೃತ್ತದ ನಿಮಿತ್ತವಾಗಿ ಗ್ರಾಮದಲ್ಲಿ ಸ್ವಲ್ಪ ಗಲಾಟೆ ಆಗಿತ್ತು. ಆ ವಿಷಯವನ್ನು ಇಟ್ಟುಕೊಂಡು ದಿನಾಂಕ ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಇಂದು ಆ ಗ್ರಾಮಸ್ಥ ಕೆಲವು ಕೋಮುವಾದಿ ಶಕ್ತಿಗಳು ಒಟ್ಟುಗೂಡಿ ದಲಿತರಿಗೆ ಗ್ರಾಮದಲ್ಲಿ ಬಹಿಷ್ಕಾರ ಹಾಕಿದ್ದಾರೆ. ಕಾರಣ, ದಲಿತರಿಗೆ ಯಾವುದೇ ಗಿರಣಿ ಅಂಗಡಿಯಲ್ಲಿ ಮತ್ತು ಗಿರಣಿಯಲ್ಲಿ ಕೂಡ ಅವರಿಗೆ ಯಾವುದೇ ರೀತಿಯ ಸೌಕರ್ಯ ನೀಡದೆ ಅವರಿಗೆ ಬಹಿಷ್ಕಾರ ಹಾಕಿ ಗ್ರಾಮದಿಂದ ಹೊರಗಿಟ್ಟಿದ್ದಾರೆ. ಕೂಡಲೇ ಅಲ್ಲಿನ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ, ಸಮಾಜ ಕಲ್ಯಾಣ ಇಲಾಖೆ ಸಂಬಂಧಪಟ್ಟ ಎಲ್ಲ ಪೊಲೀಸ್ ಸಿಬ್ಬಂದಿಯವರು ಕೂಡಲೇ ಗ್ರಾಮಕ್ಕೆ ಭೇಟಿ ನೀಡಿ ಆ ಗ್ರಾಮದಲ್ಲಿ ಒಂದು ಶಾಂತಿ ಸಭೆ ಮಾಡಿ ಎಲ್ಲ ಸಮಾಜದ ಮುಖಂಡರನ್ನು ಸೇರಿಸಿ ಆ ಗ್ರಾಮದಲ್ಲಿ ಪುನಃ ಯಾವ ರೀತಿ ಒಂದು ಶಾಂತಿ ಇತ್ತು, ಗ್ರಾಮದಲ್ಲಿ ಎಲ್ಲರೂ ಒಟ್ಟು ಕೂಡಿ ಬಾಳಿಕೊಂಡು ಹೋಗುವ ಹಾಗೆ ನೋಡಿಕೊಳ್ಳಬೇಕಾಗಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡಿಕೊಳ್ತೇನೆ. ನಾನು ಗಳಪಕ್ಕಿ ಲಾದಕರ್, ಭೀಮ್ ಆರ್ಮಿ ಜಿಲ್ಲಾ ಗೌರವಾಧ್ಯಕ್ಷ, ಬೀದರ್.